ಬಡ ರೈತರಿಗೆ ತೋಟಗಾರಿಕೆ ಅಧಿಕಾರಿಗಳಿಂದ ಮೋಸ. ಹೌದು ವೀಕ್ಷಕರೇ, ತೋಟಗಾರಿಕೆ ಇಲಾಖೆ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಡಿ ಯಂತ್ರೋಪಕರಣವನ್ನ ಮತ್ತು ಇತರ ತೋಟಗಾರಿಕೆ ಉಪಕರಣಗಳ ಸಹಾಯಧನ ಅರ್ಹ ಫಲಾನುಭವಿಗಳಿಗೆ ನೀಡದೆ ದಲ್ಲಾಳಿಗಳ ಮೂಲಕ ಬೇಕಾಬಿಟ್ಟಿ ಸಹಾಯಧನ ಮಂಜೂರು ಮಾಡಿರ್ತಾರೆ. ಯೋಜನೆಗಳನ್ನ ಜಾರಿ ಮಾಡಲಾದ ಫಲಾನುಭವಿಗಳಿಗೆ ಸುಳ್ಳು ಹೇಳಿ ಅಂದ್ರೆ ಶೆಡ್ನೆಟ್ ಮತ್ತು ಪಾಲಿ ಹೌಸ್ ನಿರ್ಮಿಸಿಕೊಂಡ ಬರ ಬಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾನ್ಯ ವರ್ಗದ ಫಲಾನುಭವಿಗಳು ಆದ ಬಡ ಅನಕ್ಷರಸ್ಥ ರೈತರಿಗೆ ರಾಯಭಾಗ ತಾಲೂಕಿನ ತೋಟಗಾರಿಕೆ ಇಲಾಖೆಯ ಶ್ರೀ ಮಹಾದೇವ ಹಂಡಿಹೊಳಿ ಹಿರಿಯ ತೋಟಗಾರಿಕೆ ಸಹಾಯಕ ನಿರ್ದೇಶಕರು, ಶ್ರೀ ಮಹಂತೇಶ್ ದುರ್ಗನ್ನವರ್ ಸಹಾಯಕ ನಿರ್ದೇಶಕರು, ಅಶೋಕ ಕರೆಪಗೋಳ ಸಹಾಯಕ ತೋಟಗಾರಿಕೆ ಅಧಿಕಾರಿ ಹಾಗೂ ಶ್ರೀ ಶಿವಾನಂದ ಸಾವಸುದ್ದಿ ವಂಚಿಸಿರುತ್ತಾರೆ. ಬೆಳಗಾವಿ ಜಿಲ್ಲಾ ಪಂಚಾಯತ್ ಅಧಿಕಾರಿಯವರು ವಿಚಾರಣೆ ಮಾಡಿದಾಗ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು, ಏಜೆನ್ಸಿಯವರು ಹಾಗೂ ಬ್ಯಾಂಕ್ನವರು ಸೇರಿಕೊಂಡು ಎನ್ಎಚ್ಎಂ ಯೋಜನೆಯಲ್ಲಿ ಅನುದಾನ ದುರುಪಯೋಗವಾಗಲು ಕಾರಣೀಭೂತರಾಗಿದ್ದಾರೆ ಎಂಬ ವರದಿಯನ್ನ ಸಲ್ಲಿಸಿರುತ್ತಾರೆ. ಹೀಗಾಗಿ CHALUKYA TV ವರದಿಗಾರರು ಆದ ಎನ್ ಹೂಗಾರ್ ಅವರು ಬೆಳಗಾವಿ ತೋಟಗಾರಿಕೆ ಇಲಾಖೆ ಉಪ ನಿರ್ದೇಶಕರು ಶ್ರೀ ಮಹಂತೇಶ್ ಮುರುಗೋಡ ಅವರನ್ನ ರೈತರ ಸಹಾಯಧನ ದುರುಪಯೋಗಪಡಿಸಿಕೊಂಡ ಅಧಿಕಾರಿಗಳ ಬಗ್ಗೆ ಕೇಳಿದಾಗ ಹೇಳಿದ್ದು ಹೀಗಿದೆ.
ಜಿಲ್ಲಾ ಪಂಚಾಯತಿ ಮಾಹಿತಿ ನೀಡಿರೋ ಪ್ರಕಾರ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ, ಅದ್ರ ಬಗ್ಗೆ ನಾನು ಏನೂ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅವರು ನಮ್ಮ ನಿರ್ದೇಶಕರು ಕಳಿಸಿದ್ದಾರೆ, ಆಯಿತಾ? ಅದನ್ನು ಅವ್ರ ನಿರ್ದೇಶಕರಿಗೆ ಕಳಿಸಿದಾಗ ಅವ್ರ ಹಂತದಲ್ಲಿ ತೀರ್ಮಾನ ಮಾಡ್ತಾರೆ, ತಪ್ಪು ಸರಿ ಇರೋದು ಅಲ್ಲಿ ಆಗೋದು. ಅದು ನನಗೆ ಯಾವುದೇ ಅದಕ್ಕೆ ಅಧಿಕಾರ ಇಲ್ಲ. ಯಾಕಂದರೆ ನಾನು ಅದ್ರ ಬಗ್ಗೆ ಇವ್ರು ತಪ್ಪು ಮಾಡಿದ್ದಾರೆ, ಇವರು ಇವ್ರು ಮಾಡಿದ್ದಾರೆ ಅಂತ ನಾನು ಹೇಳೋದು ನನಗೆ ಸರಿ ಅನಿಸೋದಿಲ್ಲ. ಈಗ ಎನ್ಕ್ವೈರಿ ನಡೆದದ, ಆಯಿತಾ? ಅಲ್ಲಿ ಈಗಾಗಲೇ ಪೆಂಡಿಂಗ್ ಎನ್ಕ್ವೈರಿನೂ ಇಟ್ಟಿಸಿದ್ದಾರೆ. ಇಟ್ಟ ಮೇಲೆ ಅದ್ರಾಗ ಯಾರು ತಪ್ಪಿಸ್ತದ ಕಂಡು ಹಿಡ್ತಾರೆ, ಅದ್ರ ಮೇಲೆ ಮಾಡ್ತಾರೆ, ಮುಂದಿನ ದಿನ ಮಾಡ್ತಾರೆ. ಅದ್ರ ಶಿಕ್ಷೆ ಏನಾಕೈತೆ ಅದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಅದ್ರ ಏನು ಪ್ರಕಟ ಆಕೈತೆ ಅದ್ರ ಬಗ್ಗೆ ನಾವು ಮಾಡ್ತೀವಿ, ಆಯಿತಾ? ಅವ್ರ ಥ್ರೂನೇ ಮಾಡಿಸ್ಬೇಕಾಕತಿ, ಆಯಿತಾ? ಕೆಲವೊಂದು ಡ್ರಿಪ್ ಇರಿಗೇಷನ್ ಆಗಲಿ, ಫ್ಯಾಬ್ರಿಕೇಷನ್ ಆಗಲಿ, ಪಾಲಿ ಹೌಸು ಅಪ್ರೂವ್ಡ್ ಏಜೆನ್ಸಿ ಇದ್ದಾರೆ, ಅವ್ರ ಥ್ರೂ ಮಾಡಿಸ್ತಿರ್ತಾರೆ ಕೆಲಸಗಳನ್ನು, ಆಯಿತಾ? ಈ ಹೊಂಡಗಳು ಮಾಡ್ತಾರೆ, ಅದು ಪ್ಲಾಸ್ಟಿಕ್ ಲೈನಿಂಗ್ ಅದು ಒಂದು ಅಪ್ರೂವ್ಡ್ ಆಗಿರುತ್ತೆ, ಅವ್ರ ಥ್ರೂನೇ ಮಾಡಿಸ್ಬೇಕು ನಾವು, ಬೇರೆದ್ರ ಕಡೆ ಮಾಡ್ಸೋಕ್ಕಾಗೋದಿಲ್ಲ. ಈ ಡ್ರಿಪ್ ಇರಿಗೇಷನು, ಆ ಕೆಲವೊಂದು ಪೈಪ್ ಲೈನ್ಸ್ ಅವೆಲ್ಲ ಹಾಕೋದು ಕೆಲವೊಂದು ಕಂಪ್ನಿ ಅಪ್ರೂವ್ಡ್ ಆಗಿದೆ, ಅವ್ರ ಥ್ರೂನೇ ಮಾಡಿಸ್ಬೇಕು. ಅವಾಗ ಅಧಿಕಾರಿಗಳು ಅವ್ರ ಸಂಪರ್ಕ ಬರಲೇಬೇಕಾಕತಿ, ಬಂದಾಗ ಮಾಡ್ತಿರ್ತಾರೆ, ಕೆಲಸಗಳನ್ನ ಮಾಡ್ತಿರ್ತಾರೆ. ಏನು ಅಂತ ಏನು ನಮ್ಮ ಗಮನಕ್ಕೆ ಏನು ಬಂದಿಲ್ಲ, ಬಂದರೂ ಸಹಿತ ನಾವು ಅದ್ರ ಮೇಲೆ ಕ್ರಮ ಜರುಗಿಸ್ತೇವೆ.
ಸರ್, ಈಗ ಆರೋಪ ಮಾಡ್ತಾರೆ ಸರ್, ಈ ಕೃಷಿ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ಸಂಪರ್ಕ ರೈತ ಸಂಪರ್ಕದಲ್ಲಿ ಇರಬೇಕಾದಂಥವ್ರು ಯಾವಾಗೂ ಕೇಳಿದರು ಮೀಟಿಂಗ್ ಅಂತೇಳಿ ಒಂದು ಸಬೂಬವನ್ನು ಹೇಳಿ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ ಅಂತೇಳಿ ಒಂದು ಆರೋಪ ಇದೆ ಸರ್.
ಹ್ಞೂ ಹ್ಞೂ ಹಂಗೇನಿಲ್ಲ, ರೈತ ಸಂಪರ್ಕ ಕೇಂದ್ರದಲ್ಲೂ ಅವರು ಇರ್ತಾರೆ, ಆಯಿತಾ?
ಇದ್ರ ಬದಲು ಏನು ಹೇಳ್ತೀರಿ ಸರ್?
ಅದ್ರ ಜೊತೆನೂ ನಮ್ಮ ತಾಲೂಕು ಅಧಿಕಾರಿ ಎಸ್ ಐ ಡಿ ಎಚ್ ಇರ್ತಾರೆ, ಅಲ್ಲಿಯೂ ಇರ್ತಾರೆ. ಯಾಕಂದರೆ ಅಲ್ಲಿಯೂ ಕೆಲವೊಂದು ನರೇಗಾ ಸ್ಕೀಮ್ ಇರ್ತಾವೆ ಅವ್ರಿಗೆ, ಆಮೇಲೆ ಬೇರೆ ಬೇರೆ ಸ್ಕೀಮ್ಸ್ ಇರ್ತವೆ, ಅವರೆಲ್ಲಾನು ಫೀಲ್ಡ್ ಹೋಗಿ ವಿಸಿಟ್ ಮಾಡಬೇಕಾಕತಿ. ಬೆಳಿಗ್ಗೆ ಎದ್ದ ಕೂಡಲೇ ಫೀಲ್ಡ್ ವಿಸಿಟ್ ಮಾಡಬೇಕಾಕತಿ. ಯಾಕಂದ್ರೆ ಈಗೆಲ್ಲ ಮೊಬೈಲ್ದಲ್ಲೇ ನಾವು ಹೋಗಿ ಹಸಿರು ಅಪ್ಲಿಕೇಶನ್ ಅಂತ ಇರ್ತದೆ. ಸುಮ್ಮನೆ ಹೋಗಿ ನಾವು ಯಾವುದೋ ಒಂದು ಫೀಲ್ಡ್ನಾಗ ನಿಂತ್ಕೊಂಡು ಫೋಟೋ ಹೊಡ್ಯಾಕೆ ಬರೋದಿಲ್ಲ. ಅವರು ಯಾವ ರೈತರ ಫೀಲ್ಡು ಯಾವ ಹಿಸ್ಸ ಐತೆ ಅದೇ ಫೀಲ್ಡಲ್ಲೇ ನಿಂದಿರಬೇಕು, ಅಲ್ಲೇ ಫಸ್ಟ್ ಫೋಟೋ ಹೊಡಿಬೇಕು, ಆಮೇಲೆ ಕೆಲಸ ಆಗೋದು ಅಲ್ಲೇ ಹೊಡಿಬೇಕು, ಕೆಲಸ ಮುಗಿದ ಮೇಲೂ ಅಲ್ಲೇ ಹೋದ್ರೆ ಓಪನ್ ಆಗ್ತದೆ ಅದು ಆ್ಯಪು. ಅಂತ ಇರುವಾಗ ಫೀಲ್ಡ್ ವಿಸಿಟ್ ಮಾಡ್ತಿರ್ತಾರೆ. ಮಾಡುವಾಗ ಕೆಲವೊಂದು ಟೈಮು ಅಲ್ಲಿ ನೀವು ಹೋದಾಗ ಅದು ಇರುವುದಿಲ್ಲ, ಆಯಿತಾ? ಹಂಗೇನೇ ಇಲ್ಲ, ಎಲ್ಲ ಫೀಲ್ಡಲ್ಲಿ ಇರ್ತಾರೆ, ಆಫೀಸ್ಗಳು ಇರ್ತವೆ, ನಾವು ರಿವ್ಯೂ ಮೀಟಿಂಗ್ ಮಾಡ್ತಿರ್ತೀವಿ, ನಮ್ಮನ್ನು ಮಾಡ್ತಿರ್ತಾರೆ ಬೇ ಮೇಲಾಧಿಕಾರಿಗಳು, ನಾವು ಇನ್ಸ್ಟ್ರಕ್ಷನ್ ಕೊಡ್ತಿರ್ತೀವಿ. ಮುಂದಿನ ದಿನಗಳಲ್ಲಿ ನಾನು ಬೇಕಾದ್ರೆ ಅವ್ರಿಗೆ ಹೇಳ್ತೀನಿ, ರೈತ ಸಂಪರ್ಕದಲ್ಲಿ ಕುತ್ಕೊಂಡು ಅಲ್ಲಿ ಮಾಡ್ರಪ್ಪ, ರೈತರದ್ದು ಫಸ್ಟ್ ಒನ್ ಅವರ್ ಕೇಳ್ಕೊಂಡ್ಬಿಟ್ಟು ಈಗ ಮಂಡೇನೂ ಅಲ್ಲೇ ಕಂಪಲ್ಸರಿ ಅಲ್ಲಿ ಇರಾಕೆ ಹೇಳಿದ್ದೀವಿ, ಅವ್ರಿಗೆ ಮಾಡೋಕೆ ಹೇಳಿದ್ವಿ. ಉಳ್ಕಿದ್ದು ಫೀಲ್ಡ್ ಅದು ಹೋಗ್ತಿರ್ತಾರೆ. ಆದಷ್ಟು ರೈತರು ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ಅವ್ರು ನಮ್ಮ ಆಫೀಸ್ದಾಗ ಎಸ್ I D H ಆಫೀಸ್ಗೆ ಹೋದರೆ ಯಾರ್ಯಾರು ರೈತ ಸಂಪರ್ಕ ಹೋಬಳಿ ಮಟ್ಟದ ಅಧಿಕಾರಿಗಳು ರೈತರು ಅವ್ರ ನಂಬರ್ ತೊಗೊಂಡ್ರೆ, ಮೊಬೈಲ್ ನಂಬರ್ ತೊಗೊಂಡ್ರೆ, ಒಂದೇಳೆ ಇರಲಿಲ್ಲ ಅಂದ್ರೆ ಫೋನ್ ಹಚ್ಚಿ ಏನು ಕೆಲಸ ಇದ್ರ ಬೇಕಾದ್ರೆ ಹೇಳ್ರು, ನಾವು ಅವ್ರಿಗೆ ಹೇಳಿ ಮಾಡ್ಸೋಕೆ ರೆಡಿ ಇದ್ದೀವಿ ಮುಂದಿನ ದಿನಗಳಲ್ಲಿ.